ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೌನಿ ಅಮಾವಾಸ್ಯೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನ ಹೊಂದಿದೆ. ಈ ವರ್ಷ ಮೌನಿ ಅಮಾವಾಸ್ಯೆಯನ್ನ ಜನವರಿ ಇಪ್ಪತ್ತ ಒಂಬತ್ತರಂದು ಆಚರಿಸಲಾಗುತ್ತದೆ. ಮೌನಿ ಅಮಾವಾಸ್ಯೆಯಂದು ಸ್ನಾನ ಮಾಡಿ ದಾನ ಮಾಡುವುದರಿಂದ ಪುಣ್ಯ ಫಲಗಳು ದೊರೆಯುತ್ತವೆ. ಅಂದಹಾಗೆ ಈ ಬಾರಿ ಮೌನಿ ಅಮಾವಾಸ್ಯೆಯಂದು ಗ್ರಹಗಳು ಸಹ ಬಹಳ ಶುಭ ಕಾಕತಾಳೀಯದಂತೆ ಸೃಷ್ಟಿಸ್ತಿವೆ. ಮೌನಿ ಅಮಾವಾಸ್ಯೆಯಂದು ಚಂದ್ರನು ಮಕರ ರಾಶಿಯಲ್ಲಿ ಸಾಕ್ತಾನೆ. ಅಧಿಪತಿ ಸೂರ್ಯ ಮತ್ತು ಬುಧ ಈಗಾಗಲೇ ಮಕರ ರಾಶಿಯಲ್ಲಿ ಸಾಕ್ತಿದ್ದಾರೆ. ಈ ಮೂರೂ ಗ್ರಹಗಳು ಮಕರ ರಾಶಿಯಲ್ಲಿ ತ್ರಿಗ್ರಹಿ ಅಥವಾ ತ್ರಿವೇಣಿ ಯೋಗವನ್ನ ರೂಪಿಸುತ್ತವೆ. ಮಕರ ರಾಶಿಯಲ್ಲಿ ಸೂರ್ಯ, ಚಂದ್ರ ಮತ್ತು ಬುಧರು ಸೃಷ್ಟಿಸುತ್ತಿರುವ ತ್ರಿವೇಣಿ ಯೋಗವು ಎಲ್ಲಾ ಹನ್ನೆರಡು ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಅದರಲ್ಲೂ ಕೆಲವು ರಾಶಿಗಳಿಗೆ ಬಂಪರ್ ಪ್ರಯೋಜನಗಳನ್ನ ನೀಡುತ್ತದೆ. ಅಂತಹ ಅದೃಷ್ಟಶಾಲಿ ರಾಶಿಗಳು ಯಾವುವು ಎಂದು ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಐದು ರಾಶಿಗಳ ಬದುಕಿನ ದಿಕ್ಕನ್ನೇ ಬದಲಾಯಿಸುವುದು ಮೌನಿ ಅಮಾವಾಸ್ಯೆ ಅಂದೇ ತ್ರಿವೇಣಿ ಯೋಗ ಆಗಮನ. ಈ ಜನರಿಗೆ ಬ್ರಹ್ಮಾಂಡ ಯಶಸ್ಸಿನ ಜೊತೆ ಉಕ್ಕಿ ಬರಲಿದೆ ಸಂಪತ್ತಿನ ನಿಧಿ. ವೃಷಭ ರಾಶಿ. ಮೌನಿ ಅಮಾವಾಸ್ಯೆಯ ದಿನದಂದು ತ್ರಿವೇಣಿ ಯೋಗವು ರೂಪುಗೊಳ್ಳೋದ್ರಿಂದ ವೃಷಭ ರಾಶಿಯ ಜನರು ಹೊಸ ಉದ್ಯೋಗಾವಕಾಶಗಳನ್ನು ಪಡೆಯಬಹುದು. ಉದ್ಯೋಗದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳು ಕೊನೆಗೊಳ್ಳಬಹುದು. ಪೂರ್ವಜರ ಆಸ್ತಿಯಿಂದ ನಿಮಗೆ ಲಾಭವಾಗಬಹುದು. ವೃಷಭ ರಾಶಿಯ ಜಾತಕದವರಿಗೆ ಕೂಡ ಈ ಸಂದರ್ಭದಲ್ಲಿ ಮಾಡುವಂತಹ ಕೆಲಸ ಹಾಗೂ ವ್ಯಾಪಾರದಲ್ಲಿ ಲಾಭ ದೊರಕಲಿದೆ. ಈ ಸಂದರ್ಭದಲ್ಲಿ ಕೆಲಸ ಇಲ್ಲದೆ ಕೆಲಸಕ್ಕಾಗಿ ಹುಡುಕಾಡುತ್ತಿರುವ ವೃಷಭ ರಾಶಿಯ ಜಾತಕದವರಿಗೂ ಕೂಡ ಕೆಲಸ ದೊರಕುವುದು ನಿಶ್ಚಿತವಾಗಿದೆ. ಉದ್ಯೋಗದಲ್ಲಿ ಇರೋರು ಈ ಸಂದರ್ಭದಲ್ಲಿ ಕೊನೆಗೂ ತಮಗೆ ಸಿಗಬೇಕಾಗಿರುವಂತಹ ಪ್ರಮೋಷನ್ ಅನ್ನ ಪಡೆದುಕೊಳ್ಳಬಹುದಾಗಿದೆ. ಇದರ ಜೊತೆಗೆ ಹಣ ಸಂಪಾದನೆಯಲ್ಲೂ ಕೂಡ ಹೆಚ್ಚಳ ಕಂಡು ಬರಲಿದೆ. ಒಂದು ವೇಳೆ ನೀವು ವ್ಯಾಪಾರಿಯಾಗಿದ್ದರೆ ವ್ಯಾಪಾರದಲ್ಲಿ ಹೊಸ ಯೋಜನೆಗಳನ್ನ ಜಾರಿಗೆ ತರಬೇಕು ಎನ್ನುವ ಯೋಜನೆ ನಿಮಗಿದ್ರೆ ಖಂಡಿತವಾಗಿ ಅದನ್ನ ಜಾರಿಗೆ ತಂದು ನಿಮಗೆ ಅದರಿಂದಲೂ ಕೂಡ ಲಾಭ ಹೆಚ್ಚಾಗುತ್ತದೆ. ಸಾಕಷ್ಟು ಸಮಯಗಳ ನಂತರ ನೀವು ಈ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಜೊತೆಗೆ ಕ್ವಾಲಿಟಿ ಹಾಗೂ ಸಂತೋಷದ ಕ್ಷಣಗಳನ್ನ ಕಳೆಯಲಿದ್ದೀರಿ. ಕನ್ಯಾ ರಾಶಿ. ಮೌನಿ ಅಮಾವಾಸ್ಯೆಯ ದಿನದಂದು ರೂಪುಗೊಳ್ಳುವ ತ್ರಿವೇಣಿ ಯೋಗವು ಕನ್ಯಾ ರಾಶಿರವರಿಗೆ ಶುಭ ತರಲಿದೆ. ಅವಿವಾಹಿತರಿಗೆ ವಿವಾಹ ಯೋಗವಿದೆ. ಕೆಲಸದ ಸ್ಥಳದಲ್ಲಿ ಉತ್ತಮ ಪ್ರದರ್ಶನ ನೀಡುವಿರಿ. ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಸುಧಾರಣೆ ಕಂಡುಬರಲಿದೆ. ಮಂಗಳ ಚಂದ್ರರ ಈ ಸಂಯೋಗದ ಕನ್ಯಾ ರಾಶಿಯ ಜಾತಕದವರಿಗೆ ಹಣಕಾಸಿನ ವಿಚಾರದಲ್ಲಿ ಲಾಭವನ್ನ ನೀಡಲಿದೆ ಹಾಗೂ ಲಕ್ಷ್ಮೀ ಮಾತೆಯ ಕೃಪೆ ಸಿಗೋ ಹಾಗೆ ಮಾಡಲಿದೆ. ಉದ್ಯೋಗದಲ್ಲಿರುವಂತಹ ಜನರಿಗೆ ಪ್ರಮೋಷನ್ ಹಾಗೂ ಸಂಬಳದಲ್ಲಿ ಹೆಚ್ಚಳವನ್ನ ಪಡೆಯುವ ಯೋಗವಿದೆ. ನಿಂತಿರುವ ಕೆಲಸಗಳು ಪೂರ್ತಿಯಾಗಿವೆ. ನಿಂತಿರುವ ಕೆಲಸಗಳು ಪೂರ್ತಿಯಾಗಲಿವೆ. ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ಅಧಿಕವಾಗಲಿದೆ. ನಿಮ್ಮ ಜೀವನ ಸಂಗಾತಿಯ ಜೊತೆಗಿನ ಅತ್ಯಂತ ಕ್ವಾಲಿಟಿ ಹಾಗೂ ಸಂತೋಷದ ಕ್ಷಣಗಳನ್ನು ನೀವು ಇದೇ ಸಂದರ್ಭದಲ್ಲಿ ಅನುಭವಿಸಬಹುದಾಗಿದ್ದು, ದೂರದ ಪ್ರವಾಸಿ ತಾಣಗಳಿಗೆ ಕೂಡ ಒಟ್ಟಾಗಿ ಭೇಟಿ ನೀಡಬಹುದಾಗಿದೆ. ಕರ್ಕಾಟಕ ರಾಶಿ.
ಮೌನಿ ಅಮಾವಾಸ್ಯೆಯ ದಿನದಂದು ರೂಪುಗೊಳ್ಳುತ್ತಿರುವ ತ್ರಿವೇಣಿ ಯೋಗವು ಕರ್ಕಾಟಕ ರಾಶಿಯ ಜನರಿಗೆ ಅನುಕೂಲಕರವಾಗಿರುತ್ತದೆ. ಕುಟುಂಬದಲ್ಲಿ ಶುಭ ಕಾರ್ಯಕ್ರಮ ನಡೆಯುವ ಸಾಧ್ಯತೆ ಇದೆ. ವ್ಯವಹಾರದಲ್ಲಿ ಲಾಭ ಇರುತ್ತದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರ ಯಶಸ್ಸನ್ನ ಪಡೆಯುತ್ತೀರಿ. ಆಧ್ಯಾತ್ಮಿಕತೆಯ ಬಗ್ಗೆ ಆಸಕ್ತಿ ಹೆಚ್ಚಾಗಬಹುದು. ನೀವು ಎಲ್ಲಾ ಕ್ಷೇತ್ರದಲ್ಲೂ ಯಶಸ್ವಿಯಾಗಬಹುದು. ಮಹಾಲಕ್ಷ್ಮಿ ಯೋಗ ಕಟಕ ರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿರಲಿದೆ ಹಾಗೂ ಹಣ ಗಳಿಕೆಯಲ್ಲಿ ಈ ಸಮಯದಲ್ಲಿ ಈ ಯೋಗ ನಿಮಗೆ ಇನ್ನಷ್ಟು ಅಭಿವೃದ್ಧಿಯನ್ನ ತಂದುಕೊಡಲಿದೆ. ಸಾಕಷ್ಟು ಸಮಯಗಳಿಂದ ನಿಮಗೆ ಪೂರ್ತಿ ಮಾಡಲು ಸಾಧ್ಯವಾಗದೇ ಇರುವಂತಹ ಕೆಲಸಗಳನ್ನ ಈ ಸಮಯದಲ್ಲಿ ನೀವು ಪೂರ್ಣಗೊಳಿಸಬಹುದಾಗಿದೆ. ಕುಟುಂಬದ ಸದಸ್ಯರ ಜೊತೆಗೆ ನಿಮ್ಮ ಬಾಂಧವ್ಯ ಈ ಸಂದರ್ಭದಲ್ಲಿ ಸಕಾರಾತ್ಮಕವಾಗಿ ಕಾಣಿಸಿಕೊಳ್ಳಲಿದೆ. ಮಾಡುವಂತಹ ಕೆಲಸದಲ್ಲಿ ತೃಪ್ತಿ ಇರಲಿದೆ ಹಾಗೂ ವ್ಯಾಪಾರದಲ್ಲಿಯೂ ಅಭಿವೃದ್ಧಿ ನಿಮ್ಮಿಂದ ಸಾಧ್ಯವಾಗಲಿದೆ. ಮಕರ ರಾಶಿ. ಮೌನಿ ಅಮಾವಾಸ್ಯೆಯ ದಿನದಂದು ರೂಪುಗೊಳ್ಳುವ ತ್ರಿವೇಣಿ ಯೋಗವು ಮಕರ ರಾಶಿಯ ಜನರಿಗೆ ಸಂತೋಷವನ್ನ ತರುತ್ತದೆ. ಈ ಸಮಯದಲ್ಲಿ ಮಕರ ರಾಶಿರವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಂಡುಬರಬಹುದು. ಬಹಳ ದಿನಗಳಿಂದ ಕಾಡುತ್ತಿದ್ದ ಆರ್ಥಿಕ ಸಮಸ್ಯೆಗಳು ಬಗೆಹರಿಯಬಹುದು. ಮಕರ ರಾಶಿಯವರಿಗೆ ಈ ರಾಜಯೋಗಗಳು ವಿಶೇಷವಾಗಿ ಹಣಕಾಸಿನ ಹೆಚ್ಚಿನ ಸಂಪಾದನೆಯ ವಿಚಾರದಲ್ಲಿ ಸಕಾರಾತ್ಮಕ ಪ್ರಭಾವವನ್ನ ಬೀರಲಿವೆ. ಕೆಲಸ ಹಾಗೂ ವ್ಯಾಪಾರಿಗಳಲ್ಲಿ ನೀವು ಈ ಸಂದರ್ಭದಲ್ಲಿ ಅಭಿವೃದ್ಧಿಯನ್ನ ಸಾಧಿಸಲಿದ್ದೀರಿ. ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಯಶಸ್ಸನ್ನ ಸಂಪಾದಿಸಲಿದ್ದೀರಿ. ವ್ಯಾಪಾರದಲ್ಲೂ ಕೂಡ ಲಾಭ ಹೆಚ್ಚಾಗಲಿದೆ. ಸಾಕಷ್ಟು ಸಮಯಗಳಿಂದ ಆಗಬೇಕಾಗಿರುವ ಕೆಲಸಗಳು ಈ ಸಂದರ್ಭದಲ್ಲಿ ಪೂರ್ತಿಯಾಗಲಿದ್ದು ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸಲಿದೆ. ನಿಮ್ಮ ಸಾಹಸ ಹಾಗೂ ಪರಾಕ್ರಮದಲ್ಲಿ ಈ ಸಂದರ್ಭದಲ್ಲಿ ಹೆಚ್ಚಳ ಕಂಡುಬರಲಿದೆ. ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮ್ಮ ಒಡ ಹುಟ್ಟಿದವರ ಬೆಂಬಲವಿರಲಿದೆ. ತುಲಾರಾಶಿ. ಮೌನಿ ಅಮಾವಾಸ್ಯೆಯ ದಿನದಂದು ರೂಪುಗೊಳ್ಳುವ ತ್ರಿವೇಣಿ ಯೋಗವು ತುಲಾರಾಶಿಯ ಜನರಿಗೆ ತುಂಬಾ ಶುಭವಾಗಲಿದೆ. ವೃತ್ತಿ ಕ್ಷೇತ್ರದಲ್ಲಿ ಲಾಭ ಪಡೆಯಬಹುದು. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಶಶ ಹಾಗೂ ಮಾಲವ್ಯ ರಾಜಯೋಗದಿಂದ ತುಲಾರಾಶಿರವರ ಜೀವನದಲ್ಲಿ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಲಾಭದಾಯಕ ಘಟನೆಗಳು ನಡೆಯಲಿವೆ. ತುಲಾರಾಶಿರವರ ವ್ಯಕ್ತಿತ್ವದಲ್ಲಿ ಈ ಸಂದರ್ಭದಲ್ಲಿ ಸಾಕಷ್ಟು ಒಳ್ಳೆಯ ಬೆಳವಣಿಗೆಗಳು ಕಂಡುಬರಲು ಹಾಗೂ ಬೇರೆಯವರಿಗೂ ಕೂಡ ನಿಮ್ಮ ವ್ಯಕ್ತಿತ್ವ ಇಷ್ಟ ಆಗುತ್ತೆ. ವ್ಯಾಪಾರದಲ್ಲಿ ಇದ್ದಾಗ ಆಗಾಗ ಕಂಡುಬರುವಂತಹ ಅಡೆತಡೆಗಳು ಕೂಡ ಈ ಸಂದರ್ಭದಲ್ಲಿ ದೂರವಾಗಲಿವೆ. ಹಣಕಾಸಿನ ಸಂಪಾದನೆಯಲ್ಲಿ ಕೂಡ ವೇಗ ಹಾಗೂ ಹೆಚ್ಚಳ ಕಂಡುಬರಲಿದೆ. ಜೀವನದಲ್ಲಿ ಈ ಸಂದರ್ಭದಲ್ಲಿ ಯಶಸ್ಸನ್ನ ಸಂಪಾದಿಸಲಿದ್ದೀರಿ ಹಾಗೂ ಸಾಕಷ್ಟು ಸಮಯಗಳಿಂದ ಕಷ್ಟಪಟ್ಟು ಮಾಡುತ್ತಿರುವಂತಹ ಕೆಲಸಕ್ಕೆ ಗೆಲುವು ದೊರಕಲಿದೆ. ಆರೋಗ್ಯದಲ್ಲೂ ಕೂಡ ಉತ್ತಮ ಬೆಳವಣಿಗೆಗಳನ್ನ ಈ ಸಂದರ್ಭದಲ್ಲಿ ನೀವು ಕಾಣಬಹುದಾಗಿದ್ದು ಜೀವನ ಸರಾಗವಾಗಿ ಸಾಗಿ ಬರಲಿದೆ. ಪ್ರತಿ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ದಿನದಂದು ಮೌನಿ ಅಮಾವಾಸ್ಯೆ ಹಬ್ಬವನ್ನು ಆಚರಿಸಲಾಗುತ್ತೆ. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು ಮತ್ತು ಈ ದಿನ ದಾನ ಮಾಡುವುದು ಪುಣ್ಯವನ್ನ ತರುತ್ತದೆ. ಮೌನಿ ಅಮಾವಾಸ್ಯೆಯ ಸಂದರ್ಭದಲ್ಲಿ ಜನರು ದಿನವಿಡೀ ಮೌನ ವ್ರತವನ್ನು ಆಚರಿಸ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಮೌನಿ ಅಮಾವಾಸ್ಯೆಯ ದಿನಾಂಕ ಜನವರಿ ಇಪ್ಪತ್ತ ಎಂಟರಂದು ಸಂಜೆ ಏಳು ಮೂವತ್ತೈದಕ್ಕೆ ಬಂದಿದೆ. ಈ ಅಮಾವಾಸ್ಯೆಯು ಜನವರಿ ಇಪ್ಪತ್ತ ಒಂಬತ್ತರಂದು ಸಂಜೆ ಆರು ಐದರವರೆಗೆ ಇರುತ್ತದೆ. ಈ ಆಧಾರದ ಮೇಲೆ ಮೌನಿ ಅಮಾವಾಸ್ಯೆಯನ್ನ ಜನವರಿ ಇಪ್ಪತ್ತ ಒಂಬತ್ತರಂದು ಆಚರಿಸಲಾಗುತ್ತೆ. ಮೌನಿ ಅಮಾವಾಸ್ಯೆಯ ದಿನದಂದು ನೀವು ಸುಲಭ ಪರಿಹಾರದೊಂದಿಗೆ ಐದು ದೊಡ್ಡ ಆಸೆಗಳನ್ನ ಪೂರೈಸಬಹುದು. ಅವು ಏನು ಎಂದು ತಿಳಿಯೋಣ ಬನ್ನಿ. ಮೌನಿ ಅಮಾವಾಸ್ಯೆಗೆ ಪರಿಹಾರ. ಮೌನಿ ಅಮಾವಾಸ್ಯೆಯ ದಿನದಂದು ಪ್ರಯಾಗರಾಜ್ ಸಂಗಮಕ್ಕೆ ಹೋಗಿ ಈ ಸಮಯದಲ್ಲಿ ಮಹಾಕುಂಭ ಮೇಳವನ್ನು ಸಹ ನಡೆಸಲಾಗ್ತಾ ಇದೆ. ಆ ದಿನ ಅಖಾಡಗಳು ಅಮೃತದಿಂದ ಸ್ನಾನ ಮಾಡುತ್ತವೆ. ಮೌನಿ ಅಮಾವಾಸ್ಯೆಯ ದಿನದಂದು ಸಂಗಮ ಸ್ನಾನ ಮಾಡಿ ಮತ್ತು ವಿಷ್ಣುವನ್ನ ಪೂಜಿಸಿ ನಿಮ್ಮ ಪೂರ್ವಜರಿಗೆ ನೀರನ್ನ ಅರ್ಪಿಸಿ. ಈ ಸಣ್ಣ ಪರಿಹಾರದಿಂದ ನೀವು ಸಂತೋಷ, ಸಮೃದ್ಧಿ, ಸಂತಾನ, ಹರಿಕೃಪೆ ಮತ್ತು ನಿಮ್ಮ ಪೂರ್ವಜರ ಆಶೀರ್ವಾದವನ್ನ ಪಡೆಯುತ್ತೀರಿ. ಪವಿತ್ರ ಸ್ನಾನ ಮಾಡುವ ಮೂಲಕ ದೊಡ್ಡ ಆಸೆಗಳು ಈಡೇರುತ್ತವೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಮಾಘ ಮಾಸದುದ್ದಕ್ಕೂ ಪ್ರಯಾಗರಾಜ ತ್ರಿವೇಣಿ ಸಂಗಮದಲ್ಲಿ ಅಂದ್ರೆ ಗಂಗಾ, ಯಮುನಾ ಮತ್ತು ಸರಸ್ವತಿ ಸಂಗಮದಲ್ಲಿ ಸ್ನಾನ ಮಾಡಿ. ಹಾಗೆ ಮಾಡಿದವರಿಗೆ ಐದು ದೊಡ್ಡ ಆಸೆಗಳು ಈಡೇರಲಿವೆ. ನೀವು ಮಾಘ ಮಾಸಾದ್ಯಂತ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ನೀವು ಸಂತೋಷ, ಸಮೃದ್ಧಿ, ಸಂಪತ್ತು, ಮಕ್ಕಳು ಮತ್ತು ಮೋಕ್ಷವನ್ನ ಪಡೆಯುತ್ತೀರಿ. ಪವಿತ್ರ ಸ್ನಾನದಿಂದ ಪಾಪದ ಮುಕ್ತಿ. ಪುರಾಣದ ಪ್ರಕಾರ ಮಾಘ ಮಾಸದಲ್ಲಿ ಪವಿತ್ರ ಸ್ನಾನ ಮಾಡುವ ಮೂಲಕ ವಿಷ್ಣು ಸಂತೋಷ ಪಡುತ್ತಾನೆ. ಹರಿಯ ಕೃಪೆಯಿಂದ ಮನುಷ್ಯನು ಪುಣ್ಯವನ್ನ ಪಡೆಯುತ್ತಾನೆ ಮತ್ತು ಪಾಪದಿಂದ ಮುಕ್ತನಾಗ್ತಾನೆ. ಅಂತಹ ಜನರಿಗೆ ಸಾವಿನ ಭಯವಿಲ್ಲ. ಅಕಾಲಿಕ ಮರಣದಿಂದ ಒಬ್ಬರು ನಿರ್ಭಯತೆಯನ್ನ ಸಹ ಪಡೆಯುತ್ತಾರೆ. ಮಾಘದ ಸಂಗಮದಲ್ಲಿ ಸ್ನಾನ ಮಾಡುವ ಪ್ರಾಮುಖ್ಯತೆ. ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನ ಚಿಮುಕಿಸಿದಾಗ ಅಮೃತವು ಅದರಿಂದ ಹೊರಬಂದಿತ್ತು. ಅಮೃತ ಕಲಶವನ್ನ ಕಸಿದುಕೊಳ್ಳುವಾಗ ಪ್ರಯಾಗರಾಜ ಸಂಗಮದಲ್ಲಿ ಕೆಲವು ಅಮೃತದಂತಹ ಹನಿಗಳು ಬಿದ್ದುವು. ಈ ಕಾರಣದಿಂದಾಗಿ ನೀರು ಅಮೃತದಂತೆ ಫಲವತ್ತತೆ ಆಯಿತು. ಅಂತಹ ನೀರಿನಲ್ಲಿ ಅಲ್ಲಿ ಸ್ನಾನ ಮಾಡುವುದರಿಂದ ವ್ಯಕ್ತಿಯ ಪಾಪಗಳು ನಾಶವಾಗುತ್ತವೆ ಮತ್ತು ಅವರು ತಮ್ಮ ಜೀವನದುದ್ದಕ್ಕೂ ಮೋಕ್ಷವನ್ನ ಪಡೆಯುತ್ತಾರೆ ಎಂಬ ಮಾತಿದೆ. ಸ್ನೇಹಿತರೆ, ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಹರ ಹರ ಮಹಾದೇವ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.